ಏನು ಗೌಡ್ರೆ, ಯಾಕ ಪಂಚಾಯ್ತಿ ಐತೆ ಬರ್ಬೇಕಪ್ಪ ಅಂತೇಳಿ ಹೇಳಿ ಕಳಿಸಿದ್ರಂತೆ. ತಿಪ್ಪಣ್ಣ ಬಂದು ನನ್ನ ಹತ್ರ ಹಂಗಂದ. ಏನು ಗೌಡ್ರೆ?
ಏನ ರಘು, ಗಿರ್ಜಮ್ಮೆ ಮನೆಯಾಗಿರೋದು 1 ಲಕ್ಷ ರೂಪಾಯಿ ದುಡ್ಡು ಕಳ್ದೈತಂತೆ. 1 ಲಕ್ಷ ಮನೆಯಾಗ ಇಕ್ಕಿದ್ರಂತೆ, ಕಳ್ದೋಗ್ಬಿಟ್ಟೈತಂತೆ. ಅದಕ್ಕೆ ಗೌಡ್ರೆ ನೋಡ್ರಿ, ಹಿಂಗೆ ರಘು ಅಂಬನು ನಮ್ಮ ಮನೇಲಿ ಕಳ್ತನ ಮಾಡಿದ್ದಾನೆ. 1 ಲಕ್ಷ ದುಡ್ಡಿತ್ತು, ಕಳ್ತನ ಮಾಡ್ಕೊಂಡು ಹೋಗಿರೋದ್ರಿಂದನ ನಮಗೆ ಇವಾಗ ದುಡ್ಡು ಕೊಡಿಸ್ರಿ, ಇಲ್ಲ ಅಂತಂದರೆ ನಾವು ಕಂಪ್ಲೇಂಟ್ ಮಾಡ್ತೀವಿ, ನಿಮ್ಗೊಂದು ಮಾತು ಹೇಳೋಣ ಅಂತೇಳಿ ನಾವು ಬಂದ್ವಿ ಗೌಡ್ರೆ ಅಂತೇಳಿ ಹೇಳ್ತಪ್ಪ ಗಿರ್ಜಿಂಬೆ. ಏನು ದುಡ್ಡು ತಗೊಂಡಿದ್ರೆ ಕೊಟ್ಬಿಡು ಸುಮ್ಮನೆ.
ಒಪ್ಕ್ಯಮಲ್ಲ, ಅವರೆಲ್ಲ ಒಪ್ಕ್ಯಂತಾರೆ. ಹಾಂ, ಅವ್ರೇನೇ ಅಂದ್ರು ಒಪ್ಕ್ಯಮಲ್ಲ.
ತಾಣಿದ್ರೆ ತಾನೇ ಒಪ್ಕೊಂಬಕ್ಕೆ. ನಾವು ತಾಂಡಿಲ್ಲ ಅಂದಮೇಲೆ ಸುಮ್ಮ ಸುಮ್ಮನೆ ನಾವು ಯಾಕೆ ಒಪ್ಕೊಂಬ್ಲಿ? ಅದು 1 ಲಕ್ಷ ರೂಪಾಯಿ ದುಡ್ಡು. ನಾವು 1 ಲಕ್ಷ ರೂಪಾಯಿ ದುಡ್ಡು ನೋಡಿಲ್ಲ, 1 ರೂಪಾಯಿ ದುಡ್ಡು ನೋಡಿಲ್ಲ. ಹ್ಞೂ, ನಮ್ಮ ಕಷ್ಟ ನಮಗೆ. ನಾವು ಕೆಲ್ಸಕ್ಕೆ ಹೋಗ್ತೀವಿ, ನಾವು ಯಾರ ಸವಾಸಕ್ಕೂ ಹೋಗಲ್ಲ. ನಮ್ಮದು ನಾವೇನು ಬೇಕ್ರಿ ಕೆಲಸ ಮಾಡ್ಕೊಂಡು ನಾನು ಕಾರ್ ತಗೊಂಡಿದ್ದೀನಿ ಗೌಡ್ರೆ. ನಾನು ಕಾರ್ ಓಡಿಸ್ಕೊಂಡು ನನ್ನ ಕಾರಲ್ಲಿ ಕಾರೇ ಓಡಿಸ್ತೀನಿ ನಾನು. ನನ್ನ ಕಾರ್ ಇವಾಗ ಬೇರೆ ಕೆಲಸ ಯಾವುದಕ್ಕೂ ಹೋಗಲ್ಲ. ನಾನು ಹೊಸ್ದಾಗಿ ಕಾರ್ ತಗೊಂಡಿದ್ದೀನಿ.
ಈಗ ನಿನ್ನ ಕಾರನ ತಗ, ನೀನು ಏನನ್ನಾಗ ಮಾಡು, ನೀನು ಏನು ಕೆಲಸ ಮಾಡ್ತೀಯ ಅಂತ ನಾವು ಕೇಳಲಿಲ್ಲ. ಗಿರ್ಜಿಂಬೆ ಮನೆಗೆ ದುಡ್ಡು 1 ಲಕ್ಷ ರೂಪಾಯಿ ದುಡ್ಡು ಓದ್ಕೊಂಡಿದ್ದೋ, ಕದ್ದಿದೆಯಾ ಕದ್ದಿಲ್ವೋ ಅಷ್ಟೇಳು.
ನಾನು ಒಪ್ಕ್ಯಮಲ್ಲ, ತಡೆಯತ್ತೆ ನೋಡೋಣ, ಅದೆಷ್ಟು ಸುಳ್ಳು ಹೇಳ್ತಾನೆ ಹೇಳಿ ಸುಮ್ಮನಿರು. ಹ್ಞೂ, ಗೌಡ್ರಿಗೂ ಗೊತ್ತಾಗಬೇಕು ಎಷ್ಟು ನಾಟಕ ಆಡ್ತಾ ಇದ್ದಾನೆ ಇವನು ಅಂತ. ಸುಮ್ಮನೆ ಯಾತಪ್ಪ ಅನ್ನಂಗೆ ಮುಂಚೆಗೆ ತೋರ್ಸೋಕೆ ಹೋಗ್ಬೇಡ ನೀನು. ಅದೆಷ್ಟು ನಾಟಕ ಆಡ್ತಾನೆ ಆಡಲಿ ನೋಡೋಣ. ಹ್ಞೂ, ಅದೆಷ್ಟು ನಾಟಕ ಆಡ್ಬೇಕು ಅಂತ ಇದ್ದಾನೆ, ಆಡಲಿ ಆಡಲಿ. ಹ್ಞೂ, ಏನೋ ತಿಳ್ಕೊಬಿಟ್ಟವನೆ. ಹ್ಞೂ, ನಮ್ಮ ಹತ್ರ ಸಾಕ್ಷಿ ಐತಿ, ಇವಾಗೇನು ಹೆದರ್ಕೋಬೇಕಾಗಿಲ್ಲ. ನನಗೆ ಸಾಕ್ಷಿ ಇಲ್ಲದ ಏನು ಮಾತಾಡೋಣಪ್ಪ ಅಂತ ಅನ್ನಿಸಿತ್ತು. ಸಾಕ್ಷಿ ಇದ್ದರೆ ಏನು ಬೇಕಾದ್ರೂ ನಾವು ತೋರಿಸ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಹ್ಞೂ, ಈಗ ನೋಡು, ಈಗ ಮಾತಾಡಲಿ ಅವನು. ಹ್ಞೂ, ನಾವು ಯಾಕೆ ತಗೊಂಬನ ಗೌಡ್ರೆ? ನಮ್ಮ ಕೆಲಸ ನಮಗೆ ಮಸ್ತಾಗಿರುತ್ತೆ. ನಾವು ತಗೊಂಡಿಲ್ಲ, ನಾವು ನೋಡಿಲ್ಲ, ನಾವು ತಗೊಂಡಿಲ್ಲ ತಗೊಂಡಿಲ್ಲ. ಸುಮ್ಮ ಸುಮ್ಮನೆ ನಮ್ಮ ಮೇಲೆ ಅದು ಹೆಂಗೆ ತಗೊಂಡವ್ರೆ ಅಂತ ಹೇಳ್ತಾರೆ. ಅವ್ರ ಹತ್ರ ಏನು ಸಾಕ್ಷಿ ಐತೆ? ಸಾಕ್ಷಿ ತೋರಿಸ್ಲೇ ಹೇಳು. ಹ್ಞೂ, ಸುಮ್ಮ ಸುಮ್ಮನೆ ನಮ್ಮ ಮೇಲೆ ನಾವು ಒಪ್ಕೊಂಬಲ್ಲ. ನಾವು ಇನ್ನೂವರೆಗೂ ಯಾರಿಗೂ ಅಂತ ಕೆಲಸ ಮಾಡಿಲ್ಲ. ಅಬ್ಬಾ ಅಬ್ಬಾ ಅಬ್ಬಾ, ಯಾರಿಗೂ ಅಂತ ಕೆಲಸ ಮಾಡಿಲ್ವಂತೆ. ಮುಚ್ಚೆ ಬಾಯಿ ಮುಚ್ಚೆ. ಇಲ್ಲಡ್ರಿ ಗೌಡ್ರೆ, ಏನು ಸಿಟ್ಟು ಗೊತ್ತಾ? ನನ್ನ ಈ ಅಮ್ಮ ಗಿರ್ಜಿಂಬೆ ಮದುವೆ ಮಾಡ್ಕೋಬೇಕು ಅಂತಿದ್ಲು, ಮದುವೆ ಮಾಡ್ಕೊಂಬಕ್ಕೆ ಆಗಲಿಲ್ಲ. ನಾನು ಇಷ್ಟಪಟ್ಟು ಹುಡುಗನ ನಾನಿಲ್ಲ, ನನ್ನ ರಘುನೇ ಮದುವೆ ಆಗೋದಂತ ನನ್ನ ರಘುನ ಮದುವೆ ಆದೆ. ನಿಮಗೂ ಗೊತ್ತೇ ಐತೆ ಈ ವಿಚಾರ ಎಲ್ಲನ. ನಾನು ಯಾರನ್ನು ಮದುವೆ ಆಗಿದ್ದೀನಿ ಏನೋ ಅದೆಲ್ಲ ಎಕ್ಸ್ಪ್ಲೇನ್ ಮಾಡೋ ಅಂತ ಅವಶ್ಯಕತೆನೇ ಇಲ್ಲ. ನನ್ನ ಕೊಡ್ಲಿಲ್ವಲ್ಲ, ನನ್ನ ಮಗ ಕೊಡ್ಲಿಲ್ವಲ್ಲ ಅನ್ನೋದು ಒಂದು ಸ್ವಲ್ಪ ನಮ್ಮ ಅತ್ತೆಗೆ ನನ್ನ ಮೇಲೆ ಸಿಟ್ಟು. ಅದು ಬೇರೆ. ಇವಾಗ ನಾನು ರಘು ಇಬ್ಬರು ಮಾತಾಡಿಕೊಂಡು ನಾವು ಸಾಲನ ಬಾಲನ ಮಾಡ್ಕೊಂಡ ಏನೋ ದುಡ್ಡು ಕೊಟ್ಟ ಏನೋ ಮಾಡ್ಕೊಂಡು ಈಗ ಫುಲ್ ಕ್ಯಾಶ್ ಕೊಟ್ಟನೇ ತಂದಿದ್ದೀವಿ, ಸಾಲ ಮಾಡ್ಕೊಂಡೇ ತಂದಿದ್ದೀವಿ. ಒಟ್ಟಿನಲ್ಲಿ ಏನೋ ನಾವು ಕಾರ್ ತಗೊಂಬಂದಿದ್ದೀವಿ. ನಾವು ಕಾರ್ ತಗೊಂಬಂದಿರೋದಕ್ಕೂ ಅದಕ್ಕೂ ಹೊಟ್ಟೆ ಉರಿಗೆ ಹಿಂಗಿಲ್ಲ ಸಲ್ಲದೆಲ್ಲ ನಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಸುಮ್ಮ ಸುಮ್ಮನೆ ಹಿಂಗೆ ಮಾಡಿದ್ರೆ ಹೆಂಗೆ? ನಾವು ಕಾರ್ ತಗೊಂಬಂದಿದ್ದೀವಿ, ಅದಕ್ಕೋಸ್ಕರ ನಮ್ಮ ಮನೆಗಳದೇ ಒತ್ಕೊಂಡು ತಗೊಂಬಂದವ್ರೇನೋ ಅಮ್ಮಂಗೆ. ಹಾಂ, ನಾವೇನು ತಗೊಂಬನ ಗೌಡ್ರೆ? ನಾವು ಯಾರ್ದು 1 ರೂಪಾಯಿ ಮುಟ್ಟಿಲ್ಲ, ನಮಗೇನು ಗೊತ್ತಿಲ್ಲ.
ಹಂಗಾರೆ ನೀವೇನು ತಾಂಡಿಲ್ಲ, ನೀವು ಅದ್ರ ಬಗ್ಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾ ಇದ್ದೀರ.
ಹ್ಞೂ ಗೌಡ್ರೆ, ಗೊತ್ತಿಲ್ಲ ನಮಗೆ. ಗೊತ್ತಿದ್ರೆ ಗೊತ್ತು ಅನ್ಬೋದು, ಗೊತ್ತಿಲ್ಲ ಅಂತಂದರೆ ಸುಮ್ಮನೆ ನಾನು ಹೆಂಗೆ ಹೇಳೋಣ ಗೊತ್ತು ಅಂತ. ಹಾಂ, ನಾವು ತಗೊಂಡಿದ್ರೆ ನಾವು ಹಂಗೆಲ್ಲ ತಗೊಂಬಕ್ಕೆ ಹೋಗಲ್ಲ. ನನ್ನ ಗಂಡ ಒಳ್ಳೆ ಬುದ್ಧಿ ಐತೆ ನನ್ನ ಗಂಡನ ಹತ್ರ, ಹಂಗೆಲ್ಲ ತಗೊಂಬಕ್ಕೆ ಹೋಗಲ್ಲ ಗೌಡ್ರೆ.
ಗಂಡನ ನೋಡತ್ತ ಇವಾಗಳದ. ಅಲ್ಲ, ಇವಾಗ ನೀನೇ ತಾಂಡಿರೋದು ಸಾಕ್ಷಿ ಪ್ರೂವ್ ಮಾಡಿದ್ರೆ ಏನು ಕೊಡ್ತೀಯ?
ನೀವು ನೋಡಿದ್ರೆ ತಾಂಡಿಲ್ಲ ಅಂತೀರಮ್ಮ. ಹ್ಞೂ ಸರಿ, ಇವ್ರನ್ನ ಕೇಳ್ತೀನಿ ಹೇಳಿ. ಅಲ್ಲ ಕಣಮ್ಮ ಗಿರ್ಜಿಂಬೆ, ಇವ್ರು ನೋಡಿದ್ರೆ ತಾಂಡಿಲ್ಲ ಅಂತ ಹೇಳ್ತಾ ಇದಾರಲ್ಲ, ನೀನು ನೋಡಿದ್ರೆ ಇವರೇ ತಾಂಡಿರೋದು ಅಂತ ಹೇಳ್ತಾ ಇದೀಯ. ಏನಾದರೂ ಸಾಕ್ಷಿ ಐತೆ ನಮ್ಮ? ಅವ್ರು ಸಾಕ್ಷಿ ಕೇಳ್ತಾರೆ, ನಾವೇ ತಗೊಂಡಿದೀವಿ ಎಂಬುದಕ್ಕೆ ಏನು ಸಾಕ್ಷಿ ಅಂತ.
ಅವರು ಈ ಹೇಳ್ಬೋದು, ಯಾರೋ ಹೇಳ್ಕೆ ಮಾತು ಕೇಳಿ ಇವರೇ ತಗೊಂಡಿದ್ದಾರೆ, ಇವರೇ ಹೊತ್ಕೊಂಡಿದ್ದಾರೆ ನನ್ನ ದುಡ್ಡು ಅಂತೇಳಿ ಹೇಳ್ಕೆ ಮಾತು ಕೇಳಿ ಹೇಳ್ಬೋದು. ನಾನು ಹೇಳ್ತೀನಪ್ಪ, ಇವಾಗ ನನ್ನ ಮನೇಲಿ ಮೊನ್ನೆ 50,000 ರೂಪಾಯಿ ದುಡ್ಡು ನಾನು ಇಕ್ಕಿರೋತ್ತಾಗೆ ಕಳ್ಕೊಂಡೆ. ಅವಾಗ ನಾನು ಹೇಳ್ಬೋದಾಗಿತ್ತಲ್ಲ ಗಿರ್ಜಿಂಬೆನೇ ತಗೊಂಡವಳೆ ಅಂತ.
ಕಾಪಾಡ ಕೊಡ್ತೀನಿ ನನ್ನ ಮಗನೇ, ನನ್ನ ಸುದ್ದಿಗೆ ಬಂದ್ಬಿಟ್ಟೆ ನೀನು, ನನ್ನ ಸವಾಸಕ್ಕೆ ಏನಾದರೂ ಬಂದ್ಬಿಟ್ರೆ ನಿನಗೇನಿಲ್ಲ, ಕಾಪಾಡ ಕೊಡ್ದು ಬಿಡ್ತೀನಿ ಅಲ್ಕಸ್ಸು ಬಾರ್. ಹ್ಞೂ, ನಾನು ತಗೊಂಡಿದ್ದೀನಿ ಅಂತ ಹೇಳ್ತೀಯ ನೀನು? ಏಯ್, ನೀನು ಎಲ್ಲಿ ಕಳ್ಕೊಂಡಿದ್ಯ, ಎಲ್ಲಿ ಏನೇನು ಮಾಡ್ಕೊಂಡಿದ್ಯಾ ನನಗೇನೋ ಗೊತ್ತು, ನನಗೇನು ಗೊತ್ತು? ನನ್ನ ಸವಾಸಕ್ಕೆ ಬಂದಿದ್ಯಾ ಅಂದ್ರೆ ನೋಡು ನೋಡಿ ಎಷ್ಟು ಸುಳ್ಳು ಬೊಗಳ್ತಾನೆ. ಮಾಡೋದು ಮಾಡಿ ಇನ್ನು ಏಟ್ ಜೋರು ಮಾಡ್ತಾ ಇದ್ದಾನೆ.
ಸುಧಾರಿಸ್ರಿ ಸುಧಾರಿಸ್ರಿ. ಇವಾಗ ಅವರು ಸಾಕ್ಷಿ ಕೇಳ್ತಾರೆ, ನಾವು ತಗೊಂಡಿದೀವಿ ಎಂಬುದಕ್ಕೆ ಏನು ಸಾಕ್ಷಿ ಅಂತ. ಸಾಕ್ಷಿ ಇಲ್ಲದ ಯಾರ ಕಡೆ ನ್ಯಾಯ ಹೇಳೋಕ್ಕಾಗಲ್ಲ. ನೋಡಮ್ಮ, ನಿನ್ನ ಕಂಪ್ಲೇಂಟು ಅದು ಇದು ಅಂತ ಹೋದ್ರೂ ಸಾಕ್ಷಿ ಕೇಳ್ತಾರೆ. ಸಾಕ್ಷಿ ಇರಬೇಕು. ಸಾಕ್ಷಿ ಇದ್ದರೆ ಏನು ಬೇಕಾದ್ರೂ ಗೆಲ್ಬೋದು.
ನನ್ನ ಕಾರ್ ತಗೊಂಬಂದಿದ್ದೀನಲ್ಲ, ಅದೇ ಬಂದಿರೋದು ಇವ್ರಿಗೆಲ್ಲ ಹೊಟ್ಟೆ ಕಿಚ್ಚು. ಹ್ಞೂ, ಸುಮ್ಮ ಸುಮ್ಮನೆ ನನ್ನ ಮೇಲೆ ಹುಟ್ಟಿಸ್ಕೊಂಡು ಹೇಳ್ತಾ ಇದ್ದಾರೆ ಅಷ್ಟೇ. ಇದೆಲ್ಲ ಹುಟ್ಟು ಕಟ್ಟಿಸ್ಕೊಂಡು ಮಾತಾಡೋ ಮಾತುಗಳು. ಹ್ಞೂ, ನೇರವಾಗಿ ಮಾತಾಡೋರು ಯಾರು ಹಿಂಗೆ ಮಾತಾಡಲ್ಲ. ಸುಮ್ಮನೆ ಇವಳನ್ನ ಬೇರೆ ಮದುವೆ ಮಾಡ್ಕೋಬೇಕಾಯ್ತು, ಇವಳು ಬೇರೆ ಮದುವೆ ಆಗ್ದಿಲ್ಲದಕ್ಕೂ ಅದಕ್ಕೂ ಹಿಂಗೆಲ್ಲ ಮಾಡ್ತಾ ಇದ್ದಾರೆ ಅಷ್ಟೇ.
ಸರಿ ಆಯ್ತು, ಸುಧಾರಿಸೋ. ನೀನು ಇಷ್ಟೊಂದು ಹೇಳ್ತಾ ಇದೆಯಲ್ಲ.
ಗಂಡೇನ 1 ಲಕ್ಷ ತಗೊಂಡಿದ್ದಾನೆ ಎಂಬುದು ಗೊತ್ತಾಗ್ಬಿಡ್ಲಿ, ಇನ್ನೊಂದು ಲಕ್ಷಕ್ಕೆ ಇನ್ನೊಂದು ಲಕ್ಷ ನಾಲ್ಕು 2 ಲಕ್ಷ ರೂಪಾಯಿ ಕೊಟ್ಬಿಡ್ತೀನಿ ನಾನು.
ಅದೇ ಮತ್ತೆ ಇನ್ನೊಂದು ಲಕ್ಷಕ್ಕೆ ಇನ್ನೊಂದು ಲಕ್ಷ ಸೇರಿಸಿ ಕೊಟ್ಬಿಡ್ತೀನಿ. ನಾನು ಮಾಡಿದ್ದಾರೆ ಅಂತ ಅವರು ಪ್ರೂವ್ ಮಾಡಲಿ ನೋಡೋಣ. ಹ್ಞೂ, ಸುಮ್ಮನೆ ಮಾತಾಡಿದ್ರೆ ಮಾತುಗಳು ಎಲ್ಲೆಲ್ಗೋ ಹೋಗ್ತವೆ. ನಾವು ಇಷ್ಟೊಂದೆಲ್ಲ ಇದ್ದಿದ್ರೆ ನಾವು ಹಿಂಗೆ ಮಾತಾಡ್ತಾ ಇರಲಿಲ್ಲ. ಯಾರಿಗೋ ಹೇಳ್ಕೆ ಮಾತು ಕೇಳ್ಬಿಟ್ಟು ಯಾರೋ ಹೇಳಿದ್ರಂತೆ ಇವನೇ ಕದ್ದಿರೋದು ಅಂತ. ಈಗ ನಾನು ಕದ್ದಿದ್ದೀನಿ ಅಂತ ಹೇಳಿ ಯಾರೋ ಹೇಳ್ಬೋದು, ಯಾರು ಬೇಕಾದ್ರೂ ಮಾತಾಡ್ಬೋದು. ಆದರೆ ಅದು ಎಷ್ಟು ಇವಾಗ ಎಷ್ಟು ಕಷ್ಟ ಅದು ಕದಿಯೋದು ಅಂತ ಅಷ್ಟು ಸುಲಭ ಅಲ್ಲ. ಸುಮ್ಮನೆ ನಾನು ಮಾಡೋಕ್ಕಾಗಲ್ಲ. ಯಾರೋ ಹೇಳಿಕೆ ಮಾತು ಕೇಳಿ ಸುಮ್ಮನೆ ಇವನೇ ಮಾಡಿರೋದು ಅಂತ ಮಾತಾಡ್ಬಿಟ್ರೆ ನಮ್ಮ ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ ಅಂತ ಯೋಚನೆ ಮಾಡಿ ಮಾತಾಡಬೇಕು.
ಇಲ್ಲ ಮುಚ್ಚವು. ಓಹೋ, ಏನಂಗೆ ದೊಡ್ಡ ಇರೋಮಂಗೆ ಮಾತಾಡ್ತಾನೆ, ಮುಚ್ಚ ಸಾಕು. ಓ, ಎಲ್ಲ ಕಂಡೈತೆ, ಏನು ಹೆಂಗೆ ದೊಡ್ಡದಾಗಿ ಮಾತಾಡ್ತಾನೆ. ಮುಚ್ಚಲೇ ಮುಚ್ಚ ಬಾಯಿ, ಸಾಕು, ನೀನು ಮಾತಾಡಬೇಡ. ಅಲ್ಲ ನೋಡು, ಏಟ್ ಜೋರು ಮಾಡ್ತಾ ಇದ್ದಾನೆ ಅಣ್ಣಯ್ಯ. ಇಲ್ಲೇ ಇಲ್ಲ ನೋಡಿಲ್ಲಿ, ಸಾಕ್ಷಿ ಇರುತ್ತೆ, ಸಾಕ್ಷಿ ಇಲ್ದಲೆ ಯಾರೂ ಮಾತಾಡಲ್ಲ. ನೀನು ಫಸ್ಟು ಜೋರು ಮಾಡೋದು ಕಮ್ಮಿ ಮಾಡು. ನೋಡ್ರಿ ಗೌಡ್ರೆ, ಅವ್ನು ಎಷ್ಟು ಜೋರು ಮಾಡ್ತಾ ಇದ್ದಾನೆ. ಮಾಡ್ಲಿ ಮಾಡ್ಲಿ, ನಮ್ಮ ಅಮ್ಮಣಿ ಎಲ್ಲ ಇಕ್ಕೊಂಡವಳು ಮಾತಾಡ್ತಾಳೆ, ಅವಳಿಗೆ ಗೊತ್ತೈತಿ ಏನು ಮಾತಾಡ್ಬೇಕು ಅಂತ. ಹೇಳಿಲ್ವೇ ನಿಮ್ದು ಏನಾರು ತಗೊಂಡಿದೀವಿ ಅಂತ ಹೇಳ್ಬಿಡ್ರಿ ನೀವು, 1 ಲಕ್ಷಕ್ಕೆ 1 ಲಕ್ಷ ಸೇರಿಸ್ಕೊಟ್ಬಿಡ್ತೀವಿ ಅಷ್ಟು. ನಾವು ಇದಾಗ ಹೇಳ್ತಾ ಇರೋದು ಹಿಂಗೆ ತಾಂಡಿದ್ರೆ ನಾವು ಹಿಂಗೆ ಹೇಳ್ತಿರ್ಲಿಲ್ಲ, ತಾಂಡಿದ್ರೆ ಹಿಂಗೆ ಹೇಳ್ತಿರ್ಲಿಲ್ಲ ನಾವು ಇಷ್ಟು ಧೈರ್ಯವಾಗಿ. ತಾಂಡಿಲ್ಲ ತಾಂಡಿಲ್ಲ ಅಂತ ಇಷ್ಟು ಜೋರು ಮಾಡ್ತಾ ಇದೆಯಲ್ಲ ನೀನು. ಹಾಂ, 1 ಲಕ್ಷಕ್ಕೆ 1 ಲಕ್ಷ ಸೇರಿಸ್ಕೊಡ್ದಂಗಿರು, ಅವಾಗ ಹೇಳ್ತೀನಿ. ಹ್ಞೂ, ಅವಾಗ ಹೇಳೋದು, ಈಗ ಹೇಳಲ್ಲ ನಾನು. ಓ, 1 ಲಕ್ಷಕ್ಕೆ 1 ಲಕ್ಷ ಸೇರಿಸಿ ಕೊಡಲಿಲ್ಲ ಅಂದರೆ ಸರಿಯಾಗಿ ಏನು ಮಾಡ್ಬೇಕು ಅದನ್ನ ಮಾಡ್ತೀನಿ, ನನಗೆ ಗೊತ್ತೈತಿ. ಓಹೋ, ಈ ಮಾತಾಡೋದಲ್ಲ, ಇಲ್ಲಿ ಮಾತಾಡೋದು ಇಲ್ಲೂ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ನೀನು ಹೇಳಿರೋದೆಲ್ಲ ಮಾತುಗಳಿದ್ದಾವೆ, ರೆಕಾರ್ಡ್ ಮಾಡ್ತಾ ಇದ್ದೀನಿ, ಫೋನಲ್ಲಿ ಐತೆ. ನೀನು ಇಲ್ಲಿ ಮಾತಾಡಿದ್ಯಾ 1 ಲಕ್ಷಕ್ಕೆ 1 ಲಕ್ಷ ಸೇರಿಸಿ ಕೊಡ್ತೀನಿ ಅಂತೇಳಿ, ಇನ್ನೂ ಐತೆ ಸಾಕ್ಷಿ ತೋರಿಸ್ತೀನಿ ನಾನು, ಇನ್ನು ನೋಡು. ಅನುಭವಿಸ್ಬೇಕು ನೀನು. ಏನೋ ತಿಳ್ಕೊಬಿಟ್ಟಿದ್ಯಾ, ನಾವೇನೋ ಇವಳು ಸುದ್ದಿಗೆ ಹೋಗಲ್ಲ ಗೌಡ್ರೆ, ಸುಮ್ಮನೆ ಸುಮ್ಮನೆ ಜಗಳ ಮಾಡ್ಕೊಂಬತ್ತಾಳೆ. ಬರಲ್ವಂತೆ ಬರಲ್ವಂತೆ, ಸುಮ್ಮನೆ ಇರ್ರಿ ಸಾಕು. ಹಾಂ ಹಾಂ ಹಾಂ, ಜಗಳ ಮಾಡೋಕ್ಕೆ ಬರಲ್ವಂತೆ. ಅತ್ತೆ ಸೊಸೆ ಇಬ್ರು ಜಗಳ ಮಾಡೋಕ್ಕೆ ಕತ್ಕೊಂಡಿರ್ತೀರ. ಹಾಂ, ಜಗಳ ಮಾಡೋಕೆ ನಾವು ಯಾರು ಕೊಟ್ಟು ಹೋಗಲ್ಲ ಅಂತ ಹೇಳ್ತೀರಿ ನೋಡಿ, ಹಂಗೆ ಹೆಂಗೆ ಮಾತಾಡೋದ.
ಇಲ್ಲಡಮ್ಮ, ನೀವು ಜಗಳ ಆಡ್ತೀರಾ ಬರೀನಾ, ನಾವು ಬಗೆಹರ್ಸೋದು ಬೇಡವಾ? ಅಲ್ಲ ಕಣಮ್ಮ ಗಿರ್ಜಿಂಬೆ, ನೀನು ತಿಳ್ದೊಳಗಿ ನೀನು ಮಾತಾಡ್ತಿಲ್ಲಮ್ಮ. ಒಂದು 5 ನಿಮಿಷ ಸುಧಾರ್ಸಮ್ಮ. ಅವ್ನು ಇಷ್ಟೊಂದೆಲ್ಲ ಹೇಳ್ದ ತಾನೆ, ನಾನು ತಗೊಂಡಿಲ್ಲ ಅಂತ ಹೇಳ್ತಾ ಇದ್ದಾನೆ. ಅವ್ನು ತಾಂಡಿದ್ದಾನೆ ಅಂತ ಹೇಳಿ ನೀವು ಹೇಳ್ತೀರಾ, ಸಾಕ್ಷಿ ತೋರಿಸ್ತೀವಿ ನಾವು ಅಂತ ನೀವು ಹೇಳ್ತಾ ಇದ್ದೀರಾ. ಬರ್ರಿ ಸಾಕ್ಷಿ ತೋರಿಸ್ರಿ. ಈಗ ಸುಮ್ಮನೆ ಜಗಳ ಆಡೋದ್ರಿಂದ ಏನೂ ಪ್ರಯೋಜನ ಇಲ್ಲ, ಯಾವ ಕೆಲಸನೂ ಆಗಲ್ಲ. ಜಗಳ ಆಡೋದ್ರಿಂದ ಏನೂ ಆಗಲ್ಲ. ನೀನು ಆರಾಮಾಗಿ ಚೆನ್ನಾಗಿತ್ಕೊಂಡು ಹೋಗೋದು ನೋಡಮ್ಮ ಗಿರ್ಜಿಂಬೆ. ಸುಮ್ಮನೆ ಯಾಕೆ ಟೆನ್ಷನ್ ತಗೊಂತೀಯ? ಅವರು ಅಷ್ಟೊಂದು ಇಬ್ಬರು ಹೇಳ್ತಾ ಇದ್ದಾರೆ, ಗಂಡ ಹೆಂಡತಿ ಇಬ್ಬರು, ನಾ ತಗೊಂಡಿಲ್ಲ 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 ಅಂತ. ಸಾಕ್ಷಿ ತೋರಿಸಿ ಅಷ್ಟೇನೆ. ಸುಮ್ಮನೆ ಯಾಕೆ ಇಲ್ಲಿ ಜಗಳಗಳು? ಜಗಳ ಆಡಬೇಡಿ. ಇನ್ನು ಜಗಳ ಆಡಕ್ಕ ಪಂಚಾಯ್ತಿಗೆ ಹಾಕಿರೋದು? ಜಗಳ ಆಡಾಗ ಇದ್ರೆ ನೀವು ಮನೆಯಲ್ಲೇ ಮನೆ ಹತ್ರ ಆಡ್ಕೊಬೋದು ಆಯ್ತಲ್ಲ.
ಅಲ್ಲ, ವಾದ ವಿವಾದ ಅಂಬದು ಮಾಡ್ತಿದ್ರಲ್ಲ, ಅದಕ್ಕೆ ಏನು ಮಾಡೋಕ್ಕಲ್ಲ, ಹಾಗೆ ಆಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಪಂಚಾಯತಿ ಕಲೆ ಹಾಕಿದ್ವಿ. ಗೌಡ್ರ ಮುಂದೆ ಅದೆಷ್ಟು ಸುಳ್ಳು ಹೇಳ್ತಾನೆ ಹೇಳಿ, ಅದೆಷ್ಟು ಹಾರಾಡ್ತಾನೆ ಆಡಲಿ ಅಂತಂದ್ವಿ. ನಾವು ಕಾರ್ ತಂದಿರೋದಕ್ಕೆ ಒಟ್ಟುರ್ಕೊಂಡವ್ರೆ, ನಾನು ಇವಳನ್ನ ಮದುವೆ ಆಗಿರೋದಕ್ಕೆ ಒಟ್ಟುರ್ಕೊಂಡವ್ರೆ, ಏನೇನೋ ಏನೇನೋ ಮಾತಾಡ್ಬಿಟ್ಟ. ಅದಕ್ಕೆ ಅವ್ನು ಮಾತಾಡೋದೆಲ್ಲ ಮಾತಾಡಲಿ ಅಂತೇಳಿ ನಾನು ಸುಮ್ಮನಿದ್ದೆ. ಇವಾಗ ನನ್ನ ಹತ್ರ ಇರೋ ಬಂಡವಾಳ ಎಲ್ಲ ನಾವು ಅವ್ನ ಬಂಡವಾಳ ಎಲ್ಲ ಬಯಲು ಮಾಡ್ತೀನಿ ನೋಡ್ರಿ. ಇವಾಗ ಎಷ್ಟು ಸುಳ್ಳು ಹೇಳ್ತಾನೆ, ಅವನ ಹತ್ರ ಎಂಥ ಬುದ್ಧಿ ಐತೆ ಅಂತೇಳಿ ಅವ್ರಿಗೂ ಗೊತ್ತಾಗ್ಬೇಕು ಆ ಸ್ಥಾನದಲ್ಲಿ ಕುತ್ಕೊಂಡಿರೋ ಅಂಥವ್ರಿಗೆ. ಮುಂಚೆಗೆ ನಾವು ತೋರಿಸ್ಬಿಟ್ರೆ ಅವಳ ಬುದ್ಧಿ ಏನು ಅಂತ ಗೊತ್ತಾಗೋದಿಲ್ಲ. ಅದಕ್ಕೇ ಅವರು ಹೆಂಗೆಲ್ಲ ತಿರುವಡಿತಾರೆ, ಹೆಂಗೆ ಹೆಂಗೆಲ್ಲ ಮಾತಾಡ್ತಾರೆ ಅನ್ನೋದು ಗೊತ್ತಾಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ನೋಡ್ತಾ ಇರಿ. ನಿನ್ನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.